ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕನ್ನಡದ ಬಿಗ್ ಬಾಸ್ ಮುಗಿತಾ ಬಂತು. ಯಾರು ಗೆಲ್ತಾರೆ ನಿಮ್ಮ ದೃಷ್ಟಿಯಲ್ಲಿ? ಯಾರು ಗೆಲ್ಲಬೇಕು? ಚೈತ್ರ ಕುಂದಾಪುರ ಗೆಲ್ಬೇಕಾ, ಸೋಲ್ಬೇಕಾ? ಗೆಲ್ಲದಾರೆ ಯಾಕೆ ಗೆಲ್ಬೇಕು, ಸೋತ್ರೆ ಯಾಕೆ ಸೋಲ್ಬೇಕು? ಸುದೀಪ್ ಅವ್ರು ಈ ಸಲ ಏನೋ ಲಾಸ್ಟ್ ನಾನು 11 ವರ್ಷ ನಡೆಸ್ಕೊಟ್ಟಿದ್ದೀನಿ, ಮುಂದಿನ ವರ್ಷ ನಾನು ನಡೆಸ್ಕೊಡಲ್ಲ ಅಂತ ಹೇಳ್ತಾರೆ. ಅದು ನಿಜನೇ ಆಗಿದ್ರೆ ನಿಮ್ಮ ಆಯ್ಕೆ ಯಾವುದು? ನಂದು ಒಂದು ಆಯ್ಕೆ ಇದೆ. ಬಿಗ್ ಬಾಸ್ ಅಲ್ಲಿಂದ ಕೆಲವರು ಹೇಳುವ ರೀತಿಯಲ್ಲಿ ನನಗೇನೋ ಪಾಠ ಕಲಿಸಿದೆ, ಅವಿಸ್ಮರಣೀಯ ದಿನಗಳಿದೆಲ್ಲ, ಅನ್ನದ ಬೆಲೆ ಗೊತ್ತಾಗಿದೆ, ಈ ಥರ ಎಲ್ಲ ಹೇಳ್ತಿದ್ರಲ್ಲ. 11 ವರ್ಷದಲ್ಲಿ ಬಂದಂಥ ಸ್ಪರ್ಧಿಗಳು ಎಷ್ಟು ಜನ ಬದಲಾಗಿದ್ದಾರೆ, ಎಷ್ಟು ಜನ ಬದಲಾಗಿಲ್ಲ. ಇಷ್ಟು ವರ್ಷ ಬರೀ ಗಂಡಸರೇ ಗೆದ್ರು, ಶ್ರುತಿ ಒಬ್ಬರನ್ನು ಹೊರತುಪಡಿಸಿ ಹೆಣ್ಮಗಳು. ಈ ಸಲ ಯಾರು ಗೆಲ್ಬೇಕು? ಚೈತ್ರಾ ಕುಂದಾಪುರ ಅದೇನೋ ಅವ್ರು ಭಾಳ ಫೇಮಸ್ ಆಗಿದ್ದೆ, ಚೈನ್ ಕೊಡ ಬೇವರ್ಸಿನ್ ಅಂತ ಹೇಳ್ಬಿಟ್ಟು. ಇದೆಲ್ಲನೂ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡದ ಯೂಟ್ಯೂಬ್, ಕನ್ನಡ ಜಾಣ ಜಾಣೆಯರನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ನಾನು ಬಿಗ್ ಬಾಸ್ ಏನು ಮಧ್ಯದ ಏನು ನೋಡ್ತಾ ಇರಲಿಲ್ಲ, ಎಲ್ಲೋ ಅಪರೂಪಕ್ಕೊಂದ್ಸಲ ನೋಡ್ತಾ ಇದ್ದೆ. ನಂಗೇನು ಅದ್ರ ಬಗ್ಗೆ ಅಷ್ಟೊಂದು ಕುತೂಹಲನೂ ಇಲ್ಲ, ನನಗೇನು ಅನಿಸ್ತಾ ಇಲ್ಲ ಅದು, ಅದ್ರ ಬಗ್ಗೆ ಏನು ಅಷ್ಟೊಂದು ಆಸಕ್ತಿ ನನಗಿರಲಿಲ್ಲ. ಈ ಸಲ ನಾನು ಕುತೂಹಲನ ನೋಡಿದ್ದೇನಪ್ಪ ಅಂದ್ರೆ, ಲಾಯರ್ ಜಗದೀಶ್ ಅವರು ಇದಕ್ಕೆ ಬಂದ್ರು ಒಳಗಡೆ. ಅವ್ರು ನಂಗೆ ಪರಿಚಯ ಇದ್ರು, ಲಾಯರ್ ಜಗದೀಶ್ ನನಗೆ ಪರಿಚಯ ಇದ್ರು ಅನ್ನೋ ಕಾರಣಕ್ಕೆ ನಾನು ನೋಡ್ತಾ ಇದ್ದೆ. ಸಹಜವಾಗಿ ಅವ್ರು ಹೋದ್ರು ಸಹ ಅದನ್ನ ಒಂದು ಅಂಟ್ಕೋತ ನಮ್ಗೆ ನೋಡೋದು. ನನ್ನ ಟೈಮ್ ಇದ್ದಾಗ ನಾನು ಮನೇಲಿದ್ರೆ ನೋಡ್ತೀನಿ, ಎಲ್ಲ ಎಪಿಸೋಡ್ ನೋಡಿಲ್ಲ, ಆದ್ರೆ ಒಂದಷ್ಟು ನೋಡ್ತೀನಿ ನಾನು. ಈ ಸಲ ನಿನ್ನೆ ಅವ್ರವ್ರ 7 ಜನ ಏನು ಉಳ್ಕೊಂಡಿದ್ದಾರೆ, ಅವ್ರವ್ರ ಫ್ಯಾಮಿಲಿ ಎಲ್ಲ ಮನೆಗೆ ಬಂದರು. ಅವ್ರ ಅಪ್ಪ ಅಮ್ಮದಿರಿರ್ಬೋದು, ಹೆಂಡ್ತಿರಿರ್ಬೋದು, ಮಕ್ಳಿರ್ಬೋದು, ಅಕ್ಕ ತಂಗಿರಿರ್ಬೋದು. ಸಹಜವಾಗಿ ಒಂದಷ್ಟು ಎಮೋಷನ್ ಇರುತ್ತೆ, ಕಣ್ಣಲ್ಲಿ ನೀರು ಹಾಕ್ತಾರೆ. ಅಯ್ಯೋ ನನಗೆ ಅನ್ನದ ಬೆಲೆ ಗೊತ್ತಿರಲಿಲ್ಲ, ಸಂಬಂಧಗಳ ಬೆಲೆ ಗೊತ್ತಿರಲಿಲ್ಲ, ನನ್ನ ಜೀವಮಾನದಲ್ಲಿ ಮರೆಯಲ್ಲ, ಈ ಥರ ಎಲ್ಲ ಹೊಡಿತಾರೆ ಡೈಲಾಗೆಲ್ಲ. ಇರ್ಬೋದೇನೋ, ನಾನು ಸುಳ್ಳು ಅಂತ ಹೇಳ್ತಾ ಇಲ್ಲ. ಬಹುಶಃ ಈ 11 ವರ್ಷದಲ್ಲಿ ಎಷ್ಟು ಜನ ಇದೇ ಥರ ಮಾತಾಡಿ ಬದಲಾಗಿ ಅಳವಡಿಸ್ಕೊಂಡ್ರು ನನಗೆ ಗೊತ್ತಿಲ್ಲ, ಅದಿರಲಿ. ನನಗೆ ಕುತೂಹಲ ಮೂಡಿಸಿದ್ದು ಚೈತ್ರಾ ಕುಂದಾಪುರ ಅವರು. ನಿಮಗೆಲ್ಲ ಗೊತ್ತು, ನಾನು ಮತ್ತು ನನ್ನಂಥವ್ರು ಚೈತ್ರಾ ಕುಂದಾಪುರ ಅವ್ರನ್ನ ವಿರೋಧ ಮಾಡ್ಕೊಂಡೆ ಬಂದ್ವಿ. ಕಾರಣ ಇಷ್ಟೇನೆ, ಇವಾಗಲ್ಲ ಹೊರಗಡೆ ಇದ್ದಾಗ ಏನಪ್ಪ ಅಂದ್ರೆ ಅವರು ಪ್ರತಿಪಾದಿಸೋ ಸಿದ್ಧಾಂತ ನಮಗೂ ವ್ಯತ್ಯಾಸ ಇತ್ತು. ಅವರು ಬರೀ ಒಡೆದಾಳುವ, ಮುಸ್ಲಿಂ ಮೇಲೆ, ಕ್ರಿಶ್ಚಿಯನ್ರ ಮೇಲೆ, ಬೇರೆ ಬೇರೆ ಧರ್ಮಗಳ ಮೇಲೆ ದ್ವೇಷ ಸಾಧಿಸುವ, ಬೆಂಕಿ ಉಗುಳುವ ಭಾಷಣಗಳು ಮಾಡ್ತಾ ಇದ್ರು. ಆಗ ಕರಾವಳಿ ಭಾಗಕ್ಕೆ ಮಾತ್ರ ಪರಿಚಯ ಇದ್ರು. ಯಾವಾಗ ಕರ್ನಾಟಕ ಅವ್ರು ಗೊತ್ತಾದ್ರು ಅಂದ್ರೆ, ಅವರು ಬಿಗ್ ಬಾಸ್ಗೂ ಕರ್ಕೊಬಂದು ಅದೇ ಕಾರಣಕ್ಕೆ, ಏನೋ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಾರೆ ಅಂತ, ಯಾರೋ ಒಬ್ಬ MLAಗೆ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ, MLA ticket ಕೊಡಿಸ್ತೀನಿ ಅಂತ ಕೋಟಿಗಟ್ಟಲೆ ವಂಚನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಜೈಲ್ಗೆಲ್ಲ ಹೋದ್ರು. ಅವಾಗ ಎಲ್ರಿಗೂ ಪರಿಚಿತರಾದ್ರು. ಬಿಗ್ ಬಾಸ್ ಈ ಥರ ರಿಯಾಲಿಟಿ ಶೋಗಳಿಗೂ ಕಾಂಟ್ರವರ್ಸಿ ಮಾಡೋರು ಬೇಕು, ಅದಕ್ಕೆ ಅವ್ರನ್ನು ಕರೆಸಿದ್ರು, ಅವಕಾಶಗಳನ್ನ ಕೊಟ್ಟರು. ಇಲ್ಲಿ ಸಹ ಆಕೆ ಒಂದಿಷ್ಟು ಗಮನ ಸೆಳೆದಿದ್ದು ತನ್ನ ಹರಕ್ ಬಾಯಿಂದ, ಮಾತುಗಳಿಂದ, ಕಿರ್ಚಾಡೋದ್ರಿಂದ, ಎದುರಾಳಿ ಒಂದು ಮಾತಾಡಿದ್ರೆ 100 ಮಾತಾಡೋದ್ರಿಂದ, ಈ ಕಾರಣಕ್ಕೆ ಆಕೆ ಪ್ರಸಿದ್ಧಿ ಆದರು.
ಇಷ್ಟು ದಿವಸ ಉಳ್ಕೊಂಡ್ ಬಂದಿದ್ದಾರೆ. ಜನ ಅಲ್ಲಿ ಒಂದಷ್ಟು ಕಳಪೆ ಮತ್ತೊಂದು ಏನೋ ಕೊಟ್ಟರು ಸಹ ಜನ ಓಟ್ ಹಾಕಿದ್ರು, ಆ ಕಾರಣಕ್ಕೆ ಉಳ್ಕೊಂಡ್ ಬಂದಿದ್ದಾರೆ. ಗೊತ್ತಲ್ಲ, ಮತ್ತೆ ಆಕೆ ಒಂದ್ ದಿವಸ ಹೊರಗಡೆ 2 ಸಲ ಹೋಗಿದ್ರು ಅನ್ಸುತ್ತೆ, ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಒಂದ್ಸಲ ಹುಷಾರಿಲ್ಲ ಅಂತ ಹೋದ್ರೇನೋ. ಆವಾಗ ಅಲ್ಲೇನೇನೋ ಕೋತಿ ಚೇಷ್ಟೆ ಮಾಡಕ್ ಹೋಗಿ ಅಲ್ಲಿ ಏನ್ ಹೇಳ್ತಾರೆ ಅದ್ರ ಬಗ್ಗೆ ಏನೇನೋ ಮಾಡಕ್ ಹೋಗಿ ಸುದೀಪ್ ಅವ್ರ ಚೆನ್ನಾಗಿ ಉಗಿಸ್ಕೊಂಡ್ರು. ಮತ್ತೆ ಸುದೀಪ್ ಅವ್ರು ಸಾಂತ್ವನ ಹೇಳಿದ್ರು, ಮೈದಡ್ವಿದ್ರು, ಚೆನ್ನಾಗ್ ಆಡಿ ಅಂತ ಕುಮ್ಮಕ್ ಕೊಟ್ರು. ಅದು ಎಲ್ರಿಗೂ ಮಾಡ್ತಾ ಇದ್ದಾರೆ. ಆ ಕಾರಣ ಸುದೀಪ್ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ಇದು ನನಗೆ ಕುತೂಹಲ ಮೂಡಿಸಿದ್ದು, ಮೊನ್ನೆ ಚೈತ್ರಾ ಕುಂದಾಪುರ ಅವ್ರ ತಾಯಿ ಬರ್ತಾರೆ, ಅವ್ರ ತಂಗಿ ಬರ್ತಾರೆ. ಅವಾಗ ಒಂದು ಮಾತು ಹೇಳ್ತಾರೆ, ನಾವು 3 ಜನ ಹೆಣ್ಮಕ್ಳು, ಚೈತ್ರ ಅವ್ರಿಗೆ ಅಕ್ಕ ಒಬ್ರು ಇದಾರಂತೆ, ಅವ್ರ ತಂಗಿ ಮತ್ತು ಇವ್ರು 3 ಜನ ಹೆಣ್ಮಕ್ಳು, ಎಲ್ಲರೂ ರೇಗಿಸ್ತಾ ಇದ್ರು, ಆಡ್ಕೋತಾ ಇದ್ರು. ಕೊಳ್ಳಿ ಇಡಕ್ಕೆ ಅಪ್ಪ ಅಮ್ಮಂಗೆ ಕೊಳ್ಳಿ ಇಡಕ್ಕೆ ಗಂಡು ಮಕ್ಳಿಲ್ಲ, ಹೆಣ್ಮಕ್ಳೇ ಮಾಡ್ತಾರ ಅಂತ ಹೇಳಿ. ಅದು ತುಂಬಾ ಜನ ಬರೀ ಹೆಣ್ಮಕ್ಳಿರೋ ಅದು ಆ ಕೊರಗಿದೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಆದರೆ ಚೈತ್ರಾ ಕುಂದಾಪುರ ಅವರು ಇವತ್ತು ನೀವು ಕಣ್ಣಲ್ಲಿ ನೀರು ಹಾಕ್ತೀರಾ, ಆದರೆ ನೀವು ಪ್ರತಿಪಾದಿಸಿದ್ದು ಅದೇ ಸಿದ್ಧಾಂತ. ಯಾವ ಸಂಘಿಗಳು ನಿಮಗೆ ಕುಮ್ಮಕ್ ಕೊಡ್ತಾ ಇದ್ರು, ಭಾಷಣ ಹೊಡಿಕೆ ವೇದಿಕೆ ಕೊಡ್ತಾ ಇದ್ರಲ್ಲ, ಆ ಸಂಘಿಗಳ ಸಿದ್ಧಾಂತ ಇದೇನೆ, ಹೆಣ್ಣು ಕೀಳು, ಗಂಡು ಮಾತ್ರ ಮೇಲು, ಈ ತಾರತಮ್ಯ ಇದೆ. ಈ ಪುರೋಹಿತಶಾಹಿಗಳ, ಮನುವಾದಿಗಳ, ಈ ಕುತಂತ್ರಿಗಳ, ಸಂಘಿಗಳ ಸಿದ್ಧಾಂತ ಅದೇನೆ. ನೀವು ಅದಕ್ಕೇನೆ ಬಲಿಯಾಗಿದ್ದು. ಇದು ಚೈತ್ರಾ ಕುಂದಾಪುರ ಅಂತ ತುಂಬಾ ಜನ ಅಮಾಯಕ, ಒಂದ್ ರೀತಿ ಅಮಾಯಕ ಅಂತ ಹೇಳ್ಬೇಕು, ಅಮಾಯಕ ಹೆಣ್ಮಕ್ಳನ್ನ ಗಂಡ್ಮಕ್ಳನ್ನ ಸಂಘ ಬಳಸ್ಕೊಳುತ್ತೆ. ಅದೇನಾರು ತಪ್ಪು ಮಾಡಿದಾಗ ನನ್ಗೊತ್ಕು ಸಂಬಂಧ ಇಲ್ಲ ಅಂತ ದೂಡ್ ಬಿಡುತ್ತೆ. ಅದರಲ್ಲಿ ಚೈತ್ರಾ ಕುಂದಾಪುರ ಸೇರ್ಪಡೆ ಅಷ್ಟೇನೆ. ಇನ್ನೊಂದು ಹುಡುಗಿನ ರೆಡಿ ಮಾಡಿದ್ದಾರೆ ಚೈತ್ರಾ ಬದಲು ಇನ್ನೊಂದು ಹುಡುಗಿ, ಆ ಹುಡುಗಿ ಹೆಸರು ಹೇಳಕ್ ಹೋಗೋದಿಲ್ಲ ನಾನು, ನಿಮ್ಗೆಲ್ಲ ಗೊತ್ತಿದೆ. ಒಳ್ಳೆ ಪುಂಗ್ಲಿ ತಂಗಿ ತರ, ಒಂದು ಕೀ ಕೊಟ್ಟು ಗೊಂಬೆ ತರ ಮಾತಾಡ್ತಾ ಇರುತ್ತೆ. ಮೊದ್ಲಿಂದ ಹೇಳ ಮಾತ್ರ ಮರ್ತೋಗ್ಬಿಡುತ್ತೆ, ಬೇಕಾದ್ರೆ ಮಾತಾಡ್ತಾ ಇರುತ್ತೆ. ಬಲಿಕಾ ಬಕ್ರ ರೆಡಿ ಮಾಡಿದಾರೆ ಅವರು, ಮಾಡ್ತಾ ಇರ್ತಾರೆ. ಅದು ತುಂಬಾ ನಮ್ಮಲ್ಲಿ ಮಹೇಂದ್ರ ಕುಮಾರ್ ಇದ್ರು, ಇವರೆಲ್ಲರೂ ಅಷ್ಟೇ ಬಳಸ್ಕೊಂಡ್ರು ಬಿಸಾಕ್ತಾರೆ, ಬಳಸ್ಕೊಂಡ್ರು ಬಿಸಾಕ್ತಾರೆ. ಈಕೆ ಜೈಲ್ಗೆ ಹೋದಾಗ ಎಷ್ಟು ಜನ ಬಂದ್ರು, ಎಷ್ಟು ಜನ ಸಂಘಿಗಳು ಬಂದ್ರು, ಯಾರು ಬರಲ್ಲ. ಈಕೆ ಮಾತ್ರನ ದುಡ್ಡು ವಂಚನೆ ಮಾಡಿದ್ದ, ಟಿಕೆಟ್ ಕೊಡಿಸ್ತೀನಿ ಅಂತ. ಈಕೆ ಒಂದು 5-6 ಕೋಟಿಯನ್ನು ಕತೆ ಹೊಡಿತಾರೆ. ಈಕೆಗೆ ಎಷ್ಟು ಸಿಕ್ತೋ ಗೊತ್ತಿಲ್ಲ, ಆದ್ರೆ 50 ಕೋಟಿ, 500 ಕೋಟಿ, 5,000 ಕೋಟಿ ಅಂತ ವಂಚನೆ ಮಾಡಿದಂಥವ್ರು, ಮೋಸ ಮಾಡಿದಂಥವ್ರು, ಇವತ್ತಿಗೂ ಸಹ ಮೋಸ ಮಾಡ್ತಾ ಇರ್ತಾರೋ ಅದೇ ಇದ್ದಾರೆ, ಅದೇ ಸಿದ್ಧಾಂತದಲ್ಲಿ ಲೂಟಿ ಹೊಡಿತಾವ್ರೆ. ಹೆಸರಿಗೆ ಮಾತ್ರ ದೇಶಭಕ್ತಿ ಅನ್ಕೊಂಡು ಡೊಂಗಿ ಆಟ ಆಡ್ಕೊಂಡು, ನಿಮಗೆ ಗೊತ್ತಿದೆ, ಈಕೆನ್ ಕಳಿಸಿದ್ರು. ನಾವ್ ಹೇಳ್ತಿರೋದು, ನೀನ್ ಹೇಳ್ದಲ್ಲ ಚೈತ್ರ ಕುಂದಾಪುರ ಕಣ್ಣಲ್ಲಿ ನೀರು ಹಾಕೊಂಡು ಬರೀ ಹೆಣ್ಮಕ್ಳು ಗಂಡ್ಮಕ್ಳಿಲ್ಲ ಅಂತಾರೆ ಅಂತ. ನಾವು ನಿಮ್ ಪರವಾಗಿರೋರು, ಅಂದ್ರೆ ಈ ಅಸಮಾನತೆ ವಿರುದ್ಧ ಇರೋರು. ಚೈತ್ರ ಕುಂದಾಪುರ ಇಷ್ಟು ದಿವಸ ಭಾಷಣ ಹೊಡಿತಿದ್ದು ಸುಮ್ಮನೆ ಲವ್ ಜಿಹಾದ್ ಅಂತ, ಮುಸ್ಲಿಮರ ಮೇಲೆ ದ್ವೇಷ ಸಾಧಿಸೋದು, ಇದೆಲ್ಲ ಹೊಡಿತಿದ್ರಲ್ಲ. ಈ ಸಿದ್ಧಾಂತದವರು ಗಂಡು ಮೇಲು ಹೆಣ್ಣು ಕೀಳು ಅಂತ ಹೇಳಿ ಪ್ರಚಾರ ಮಾಡಿದಂಥವ್ರು, ಅದನ್ನೇ ಈ ಕ್ಷಣಕ್ಕೂ ಪ್ರತಿಪಾದಿಸೋರು. ನೀವು ಅಲ್ಲೇ ಇದ್ದಿದ್ದು ಚೈತ್ರ, ಅಲ್ಲೇ ಟ್ರೈನಿಂಗ್ ಆಗಿದ್ದು ನಿಮ್ಗೆ. ಈಗ್ಲಾದ್ರೂ ಅರ್ಥ ಆಗುತ್ತೆ ಅನ್ಕೋತೀನಿ. ನೀವು ಹೊರಗಡೆ ಬಂದಾಗ ಹೊಸ ಬದುಕನ್ನ ನೀವು ಕಟ್ಕೋಬೇಕು. ಯಾಕೆಂದ್ರೆ ಅಲ್ಲಿ ಬಿಗ್ ಬಾಸ್ ಒಂದು ಮೈಂಡ್ ಗೇಮ್. ಅಲ್ಲಿ ಮನುಷ್ಯ ಸಹಜವಾದ ಸಣ್ಣತನ, ಒಳ್ಳೆತನ, ಹೊಟ್ಟೆ ಕಿಚ್ಚು, ಕರ್ಬುತನ, ಔದಾರ್ಯ, ಪ್ರೀತಿ, ಮಮತೆ ಎಲ್ಲದೂ ಇರುತ್ತೆ ಅಲ್ಲಿ, ಎಲ್ಲದೂ ಇರುತ್ತೆ. ಒಂದು ಗೇಮ್ ಅದಷ್ಟೇನೆ. ಆದರೆ ಮನುಷ್ಯ ತನ್ನನ್ನು ತಾನು ಆತ್ಮಾವಲೋಕನ ಮಾಡ್ಕೊಳ್ಳಿ, ತನ್ನನ್ನು ತಾನು ಕಂಡುಕೊಳ್ಳಿ ಅನ್ನೋದು ಪ್ರತಿಪಾದಿಸುತ್ತೆ. ಇದ್ರ ನಡುವೆ ನಾನು ಮರ್ತು ಬಿಡ್ತೀನಿ, ಧನರಾಜನ ಎರಡು ಡೋಂಗಿತನ ಹೇಳ್ಬೇಕು ಅನ್ಸುತ್ತೆ. ಆತ ಎಷ್ಟು ಡೋಂಗಿ ಅಂದ್ರೆ ಅದು ಏನೋ ಒಂದು ಊಟ ಮಾಡ್ತಾನೆ, ಯಾರೋ ಸುಮ್ ಸುಮ್ ಸುಳ್ಳು ನಾನ್ ವೆಜ್ ಅಂತಾರೆ, ಆತ ಎಷ್ಟು ವಿಚಿತ್ರವಾಗಿ ಆಡ್ತಾನೆ ಅಂದ್ರೆ ಏನೋ ಹೇಳ್ ತಿಂದ್ಬಿಟ್ನೇನೋ, ಹೇಳ್ ತಿಂದು ಉಗಿತಾವನೇನೋ ಥರ ಆಡಕ್ ಹೋಗ್ತಾನೆ. ಅದು ನನಗೆ ಇಷ್ಟ ಆಗಿಲ್ಲ. ಮತ್ತೊಂದು ಮೊನ್ನೆ ಅವ್ರ ಮನೆಯವ್ರು ಬಂದಾಗ, ಅವರ ಹೆಂಡತಿ ಬಂದಾಗ ಕೂರ್ಸ್ಕೊಂಡಲ್ಲಿ ಹೇಳ್ತಾನೆ, ಈ ಜಾಗ ತುಂಬಾ ಅದೃಷ್ಟ ಜಾಗ, ಇಲ್ಲಿ ಹೇಳಿದ್ದೆಲ್ಲ ಆಗ್ಬಿಡುತ್ತೆ, ಇದು ಮೌಢ್ಯನ ಬಿತ್ತೋದು ಮತ್ತೊಂದು ಭಾಗ ಅಷ್ಟೇ, ಇದು ಮೌಢ್ಯ ಬಿತ್ತೋದು, ಇದು ಡೋಂಗಿ ತರ ಅನಿಸ್ತು. ಅದು ಬಿಟ್ಟರೆ ನಾನು ಬೇರೆಯವ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ, ಅದು ನನ್ಗೆ ಅದು ಆಸಕ್ತಿನೂ ಇಲ್ಲ ನನಗೆ ಮಾತಾಡೋಕ್ಕೆ. ನನ್ನನ್ನು ಅದ್ರ ಬಗ್ಗೆ ಅವ್ರು ಇಷ್ಟ ಇದ್ರೆ ಮಾತಾಡ್ಕೋತಾರೆ. ಆದ್ರೆ ಚೈತ್ರ ಕುಂದಾಪುರ ನಾನು ಹೇಳಕ್ ಹೊರಟಿದ್ದೇನಪ್ಪ ಅಂದ್ರೆ, ಇವಾಗ್ಲಾದ್ರೂ ನೀವು ಬದಲಾಗಿ ಹೊರಗಡೆ ಬಂದು ಇಲ್ಲಿ ಪ್ರೀತಿ ನೋಡಿದ್ರ, ಸಣ್ಣತನ ನೋಡಿದ್ರ, ಒಳ್ಳೇದ್ ನೋಡಿದ್ರ, ಕೆಟ್ಟದ್ ನೋಡಿದ್ರ, ಬದುಕು ಹಿಂಗೆ ಇರುತ್ತೆ, ಹಿಂಗೆ ಇರ್ಬೇಕಾದ್ದು. ಅಂದ್ರೆ ಒಬ್ರಿಗೊಬ್ರು ಕಿತ್ತಾಡ್ತೀರಾ, ಒಬ್ರೊಬ್ರಿಗೆ ಸಣ್ಣತನ ಮಾಡ್ತೀರಾ, ನಾನ್ ಗೆಲ್ಬೇಕು ಅಂತೀರಾ, ಕಾಲೆಳಿತೀರಾ, ಎಲ್ಲ ಮಾಡ್ತಾರೆ. ಆದ್ರೆ ವಾರದ ಕೊನೆ ಬಂದಾಗ ಒಂದ್ ರೀತಿಯ ನೋಡಿ, ಅವ್ರವ್ರ ಮನೆಯವರೆಲ್ಲ ಬಂದಾಗ ಎಲ್ಲರಿಗೂ ಎಲ್ಲರಿಗೂ ಗೌರವ ಕೊಟ್ರು. ಚೈತ್ರ ಮನೆಯವ್ರಿಗೂ ಎಲ್ಲರೂ ತಾಯಿ ನಮಸ್ಕಾರ ಮಾಡಿದ್ರು, ಅಥವಾ ನಮ್ಮ ಮಂಜು ಅವರ ತಂದೆ ತಾಯಿ ಬಂದ ಅವ್ರಿಗೆ ನಮಸ್ಕಾರ ಮಾಡಿದ್ರು, ಭವ್ಯರ ತಾಯಿ ಬಂದಾಗ ಎಲ್ಲರೂ ಅವ್ರ ತಾಯಿ ವಯಸ್ಸಾದವ್ರು ಬಂದಾಗ ಬೇರೆಯವ್ರು ನಮಸ್ಕಾರ ಮಾಡಿದ್ರು, ಪ್ರೀತಿಯಿಂದ ಮಾತಾಡ್ಸಿರೆಲ್ಲ ಮಾಡಿದ್ರು. ಇದೇ ತನ್ನ ಪ್ರೀತಿ. ಅಲ್ಲಿಗಂಟ ನಿಮ್ಮ ಸ್ಪರ್ಧೆ ಇದೆ, ಒಳನೊಳಗೆ ಎಲ್ಲರಿಗೂ ಗೊತ್ತು ನಾನು ಗೆಲ್ಬೇಕು ಅಂತ ಸ್ಪರ್ಧೆ, ಕಿತ್ತಾಟ, ಸಣ್ಣತನ, ಕೋತಿಚೇಷ್ಟೆ ಮತ್ತು ಒಟ್ಟಾಗೋದು. ಬದುಕು ಹಿಂಗೇನೆ. ಚೈತ್ರ ಅವರೇ ಹಿಂಗೇನೆ, ಬೇರೆ ಬೇರೆ ಧರ್ಮದ ಅವರು ಇಷ್ಟ ಬಂದ ದೇವರು, ಇಷ್ಟ ಬಂದ ಬಟ್ಟೆ, ಇಷ್ಟ ಬಂದ ಆಚರಣೆ, ಇಷ್ಟ ಬಂದ ಊಟ ಎಲ್ಲ ಮಾಡ್ತಾರೆ. ಒಟ್ಟರೆ ಮನುಷ್ಯ ಒಟ್ಟಾಗಿ ಬದುಕ್ತಾರೆ. ಇದನ್ನೇ ಕಲಿಬೇಕಾಗಿರೋದು ನೀವು. ಇದುವರೆಗೆ ಉಲ್ಟಾ ಇದ್ರಿ, ಇನ್ಮೇಲೆ ಕಲ್ತ್ಕೋತಾರ ಅಂತ ಅನ್ಕೋತೀನಿ. ನನಗನ್ಸೋದು, ನಾನು ಅವಾಗ ಹೇಳಿದೆ ಯಾರು ಗೆಲ್ಬೇಕು ಯಾರು ಗೆಲ್ತಾರೆ ಅಂತ. ಒಬ್ಬ ಹೆಣ್ಮಗಳು ಗೆಲ್ಬೇಕು ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಇದು 12ನೇ ವರ್ಷ, 11ನೇ ವರ್ಷ ಅಲ್ವಾ, ಒಬ್ಬರೇ ಹೆಣ್ಮಕ್ಳು ಗೆದ್ದಿರೋದು ಕನ್ನಡದಲ್ಲಿ, ಶ್ರುತಿ ಮಾತ್ರ. ಯಾರು ಇದುವರೆಗೆ ಬರೀ ಗಂಡಸರೇ ಗೆದ್ದಿದ್ದಾರೆ, ಹೆಣ್ಮಕ್ಳೇ ಗೆಲ್ಲಿ. ಚೈತ್ರ ಕುಂದಾಪುರ ಗೆಲ್ಬೇಕಾ ಗೆಲ್ಬಾರ್ದು? ಖಂಡಿತ ಗೆಲ್ಬಾರ್ದು. ಯಾಕೆಂದ್ರೆ ಆಕೆ ಸಣ್ಣತನ ಮತ್ತೊಂದೆಲ್ಲ ನೋಡಿದೀವಿ, ಆದ್ರೂ ಗೆಲ್ಬೇಕು. ಅದಕ್ಕೊಂದು ಸಣ್ಣ ಹಿನ್ನೆಲೆ ಹೇಳ್ತೀನಿ ಬೇಕಾರೆ. ಕನ್ನಡದಲ್ಲಿ ಒಂದು ಬಹಳ ದೊಡ್ಡ ನಾಟಕ ಇದೆ, ಗುಣಮುಖ ಅಂತ. ಅದರಲ್ಲಿ ನಾದಿರ್ ಶಾ ಈ ಥರ ಕೊಲೆ ಮತ್ತೊಂದು ಏನೋ ಇದೆಲ್ಲ ಇರ್ತಾನೆ. ಅವನಿಗೆ ಹೊಟ್ಟೆ ನೋವಿಗೆ ಚಿಕಿತ್ಸೆ ಕೊಡುವಂಥ ಡಾಕ್ಟರ್ ಹಕೀಮ್ ಅಲಾವಿ ಖಾನ್ ಬರ್ತಾನೆ. ಅಲಾವಿ ಖಾನ್ ಇವನು ಕೊನೆಗೆ ಅವನು ಒಳ್ಳೆನಾಗ್ತಾನೆ. ಎಲ್ಲ ಆದ್ಮೇಲೆ ಅವನು ನಾದಿರ್ ಶಾಗೆ ಏನಪ್ಪ ಅಂದ್ರೆ ಇಲ್ಲಿ ಮಯೂರ ಸಿಂಹಾಸನ ಮತ್ತೆ ಕೊಹಿನೂರು ವಜ್ರ ಎರಡನ್ನು ತಗೊಂಡೋಗ್ಬೇಕು ಅಂತ ಇರುತ್ತೆ ಅವನಿಗೆ. ಅವನು ಇವನು ಕೇಳ್ತಾನೆ ಹಕೀಮನ್ನ, ಹೇಳು ನಾನು ಪರ್ಷಿಯಾಕ್ಕೆ ಈ ಮಯೂರ ಸಿಂಹಾಸನ ಕೊಹಿನೂರು ವಜ್ರ ತಗೊಂಡೋಗ್ಬೇಕು ಅಂತಿದ್ನಿ, ಏನ್ ಮಾಡೋಣ ಅಂತ. ಅವಾಗ ಅವನು ಹೇಳ್ತಾನೆ ಹಕೀಮ, ತಗೊಂಡೋಗ್ಬೇಡ, ಈ ದೇಶದ ಒಂದು ಹೆಗ್ಗಳಿಕೆ ಅದು, ನೀನು ತಗೊಂಡೋಗ್ಬೇಡ. ಆಮೇಲೆ ಕೊನೆಗೆ ಹೇಳ್ತೀನಿ, ನೀನು ತಗೊಂಡೋಗು ಅಂತ. ಯಾಕೆಂದ್ರೆ ಈ ಕಷ್ಟದ ದಿನಗಳು ನೀನ್ ನೆನಪಾಗ್ಲಿ ಅಂತ. ಅದಕ್ಕೆ ಆ ಕಾರಣ ಕೇಳೋದು. ಒಂದ್ ಲೆಕ್ಕದಲ್ಲಿ ಚೈತ್ರ ಗೆಲ್ಬಾರ್ದು, ಇನ್ನೊಂದ್ ಲೆಕ್ಕದಲ್ಲಿ ಚೈತ್ರ ಗೆಲ್ಬೇಕು. ನಾನು ವೈಯಕ್ತಿಕ ಕೇಳಿದ್ರೆ ಯಾಕೆ ಗೆಲ್ಬೇಕು ಅಂದ್ರೆ ಈ ದಿನಗಳನ್ನ ನೆನಪಾಗಬೇಕಾಕೆ, ಬದಲಾಗಬೇಕು. ಹಾದಿ ತಪ್ಪುತ್ತಿರುವ ಹಲವಾರು ಹೆಣ್ಮಕ್ಳಿಗೆ, ಅಂದ್ರೆ ಸಂಘ ಪರಿವಾರ ಹಾದಿ ತಪ್ಪಿಸ್ತಾ ಇರೋದು ನಾನು ಹೇಳ್ತಾ ಇರೋದು. ಸಂಘ ಪರಿವಾರ ದ್ವೇಷದ ಭಾಷಣ ಹೇಳ್ಕೊಟ್ಟು ಮತ್ತೊಂದು ಮಾಡಿ ದ್ವೇಷ ಹಸಿ ಹುಡುಗ ಹುಡುಗಿರ್ನ ಹಾದಿ ತಪ್ಪಿಸ್ತಾವ್ರಲ್ಲ, ಚೈತ್ರ ಮತ್ತೆ ಬದಲಾಗಿ ಹೇಳಬೇಕು, ಇಲ್ಲ ನೀವು ಹಾದಿ ತಪ್ಪಬೇಡಿ, ಇದು ಒಳ್ಳೆ ದಾರಿ ಅದಲ್ಲ ಅಂತೇಳಿ. ಅದಕ್ಕೆ ಇನ್ನೊಬ್ರಿಗೆ ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೆ ಚೈತ್ರ ಗೆಲ್ಲಬೇಕು ಅಂತ ಹೇಳ್ತಾರೆ. ನಾನು ಯಾರು ಗೆದ್ಕೊಳ್ಳಿ, ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಮತ್ತೆ ಒಂದು ಇನ್ನೊಂದೇನಪ್ಪ ಅಂದರೆ, ಹೇಳಿರಲ್ಲ ಯಾರೋ ಚೈತ್ರ 5 ಕೋಟಿ 6 ಕೋಟಿ ದುಡ್ಡು ಹೊಡ್ಕೊಂಡ್ಲು, ಎಷ್ಟು ಕೊಟ್ಟರೋ ಏನೋ ಗೊತ್ತಿಲ್ಲ ನನಗೆ, ಈಕೆಗೆ ಎಷ್ಟು ಸಿಕ್ತು ಅಂತ ಹೇಳ್ಬಿಟ್ಟು. ಆದರೆ ಕೊಟ್ಟವನೆಂತನೋ ಅವ್ನು ಸಾಚನವನು ಸುಮ್ಮನೆ ಕೊಟ್ಟನ? 5 ಕೋಟಿ ಕೊಡೋದು 50 ಕೋಟಿ 500 ಕೋಟಿ ಹೊಡೆಯಕ್ಕೆ ಕೊಟ್ಟಿರ್ತಾನೆ. ಆಕೆ ಜೈಲ್ಗೆ ಹೋಗೋ ಒಂದು ಮಾತು ಹೇಳ್ತಾರೆ ಆಕೆ, ಇಂದಿರಾ ಕ್ಯಾಂಟೀನ್ ತೆಗೆದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಇಂದಿರಾ ಕ್ಯಾಂಟೀನ್ ವಿಚಾರ ತೆಗೆದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ. ಇವತ್ತು ಇಂದಿರಾ ಕ್ಯಾಂಟೀನ್ ಒಳ್ಳೆಯ ಉದ್ದೇಶದಿಂದ ಉಟ್ಕೊತ್ತು, ಆದರೆ ಎಷ್ಟು ಕಚಡವಾಗಿ ಮೇಂಟೈನ್ ಮಾಡ್ತಾರೆ ಅಂದ್ರೆ ತುಂಬಾ ಕೆಟ್ಟದಾಗಿರುತ್ತೆ ಅಲ್ಲಿ. ಅದು ಸರ್ಕಾರ ಬರೀ ಒಂದು ಪಾಲಿಸಿನ ಮತ್ತೊಂದು ಈ ಥರದ ತರೋದಷ್ಟೇ ಅಲ್ಲ, ಅದು ಗುಣಮಟ್ಟ ಕಾಪಾಡ್ಕೊಳ್ಳೋದು ಬಹಳ ಪ್ರಮುಖವಾಗಿ ಮಾಡ್ಕೊಳ್ಳಲ್ಲ ಸರ್ಕಾರಕ್ಕೆ. ಯಾಕೆಂದ್ರೆ ಇವರಿಗೆ ದುಡ್ಡು ಹೊಡ್ಕೊಳಕ್ಕೆ ಏನ್ ಬೇಕು ಒಂದಷ್ಟು ಮಾಡ್ತಾರೆ, ಅದು ಏನ್ ಬೇಕಾದ್ರೂ ಅಳಗ್ ಸುಮ್ಮನೆ ಆಗ್ತಾರೆ. ಹಲವಾರು ಇಂದಿರಾ ಕ್ಯಾಂಟೀನ್ಗಳು ಚೆನ್ನಾಗಿ ನಡೀತಾ ಇಲ್ಲ. ಆ ಕೇಳ್ತಾ ಇಂದಿರಾ ಕ್ಯಾಂಟೀನ್ ವಿಚಾರ ಬಂದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅದು ಬೈಲಿಗೆ ಬರ್ಬೇಕು ಅದೆಲ್ಲ. ಮತ್ತೆ ನನ್ನ ಆಯ್ಕೆ ನಾನು ಹೇಳಿದ್ನಲ್ಲ, ಸುದೀಪ್ ಅವ್ರ ನಂತರ ಯಾರು ಇದನ್ನ ನಡೆಸ್ಕೊಡ್ತಾರೆ? ಸಹಜವಾಗಿ 11 ವರ್ಷ ಒಬ್ರು ನಡೆಸ್ಕೊಟ್ರು ಅಂದ್ರೆ ಒಂದು ಮೈಂಡ್ ಸೆಟ್ ಆಗಿರುತ್ತೆ, ಒಂದು ತಲೆಮಾರು, ಒಂದು ತಲೆಮಾರು ಒಬ್ರು ಸೆಟ್ ಆಗಿರ್ತಾರೆ. ಬೇರೆ ಊಹೆ ಮಾಡ್ಕೊಳಕ್ ಆಗಲ್ಲ, ಒಂಥರ ಅಷ್ಟು ಚೆನ್ನಾಗಿ ಸೆಟ್ ಆಗಲ್ಲ. ಅದು ಪ್ರಕೃತಿ ನಿಯಮ, ಬದಲಾವಣೆ ಎಲ್ಲರೂ ಆಗ್ಲೇಬೇಕು. ಸುದೀಪ್ ಅವ್ರಿಗೆ ಬೇಸರ ಆಗಿದ್ರೆ ಏಕತಾನತೆ ಮುಡಿ ಬದಲಾಗಬೇಕು ಅಂತಂದ್ರೆ ಖಂಡಿತ ನನ್ನ ಆಯ್ಕೆ ಮೊದಲನೇ ಆಯ್ಕೆ ಯಶ್, ಎರಡನೇ ಆಯ್ಕೆ ದುನಿಯಾ ವಿಜಯ್. ಇವರಿಬ್ಬರು ಮಾತ್ರ ನನ್ನ ದೃಷ್ಟಿಯಲ್ಲಿ, ಬೇರೆ ದೃಷ್ಟಿಯಲ್ಲ. ಅದರ ಇನ್ನೊಬ್ಬ ನಟನ ಹೆಸರು ಓಡಾಡ್ತಾ ಇತ್ತು, ಇಲ್ಲ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ನೇರವಾಗಿ ಹೇಳೋರು ರಿಷಬ್ ಶೆಟ್ಟಿ ಹೆಸರು ಓಡಾಡ್ತಾ ಇತ್ತು, ಸಾಧ್ಯನೇ ಇಲ್ಲ. ಏನೋ ಒಂದು ಕಾಂತಾರ ಫಿಲಮ್ ಸಕ್ಸಸ್ ಆದ ತಕ್ಷಣ ರಿಷಬ್ ಶೆಟ್ಟಿ ನಡೆಸ್ಕೊಡ್ತಾರೆ, ಯಾವ ಹ್ಯಾಂಗಲಲ್ಲೂ ಆತನ ಸೆಟ್ ಆಗಲ್ಲ. ನಿಜವಾಗ್ಲೂ ಸಹ ಆ ಕದರು, ಆ ಖಡಕ್ಕು, ಆ ಒಂದು ವೈಖರಿ ಎಲ್ಲ ಇದ್ರೆ ನನ್ನ ದೃಷ್ಟಿಯಲ್ಲಿ ಆಯ್ಕೆ ಇಬ್ಬರೇನೆ, ಒಂದು ಯಶ್, ಇನ್ನೊಂದು ದುನಿಯಾ ವಿಜಯ್. ಅದಕ್ಕಿಂತ ಅದಕ್ಕೂ ಸುದೀಪ್ ಅವರು ಭಾಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಇಷ್ಟು ಹೇಳ್ತಾ ಚೈತ್ರ ಕುಂದಾಪುರ ಗೆಲ್ಲಲಿ. ಯಾಕೆಂದ್ರೆ ತನ್ನ ಈ ದಿನಗಳ ನೆನಪಾಗಿ ಬದಲಾಗಿ ಸಮಾಜಕ್ಕೆ ಒಳ್ಳೆಯ ಹೆಣ್ಮಗಳಾಗಿ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಆಶಿಸ್ತೀನಿ. ನಮಸ್ಕಾರ.